Mahishamandalotsava town hall, Mysuru.
Doctor B R. Ambedkar ಅವರಿಗೆ ನಮಸ್ಕರಿಸಿ, ಮಹಿಷಾಸುರರಿಗೆ ನಮಸ್ಕರಿಸಿ, ಎಲ್ಲ ದಾರ್ಶನಿಕರಿಗೆ ನಮಸ್ಕರಿಸಿ, 2024 ಮಹಿಷಾ ದಸರಾ ಆಚರಣೆ ಸಮಿತಿ ವತಿಯಿಂದ ಮಹಿಷಾ ಮಂಡಲ ಉತ್ಸವಕ್ಕೆ ಆಗಮಿಸಿರ್ತಕ್ಕ
ಇಡೀ ವಿಶ್ವದಲ್ಲಿ ನಡೆದಿಲ್ಲ ಅಷ್ಟು ಶಾಂತಿ ಪ್ರಿಯರು ನಾವು. ಆದರೂ ನಮ್ಮ ಮೇಲೆ ಸೆಕ್ಷನ್ಗಳಾಗ್ತಾರೆ ಪೊಲೀಸ್. ಇವತ್ತು ಕೆಲವೇ ಕೆಲವು ಕಿಡಿಗೇಡಿಗಳ ಮಾತಿಗೆ ಇಡೀ ಸರ್ಕಾರ
ಗೌರವಿಸಲಿಕ್ಕೆ ದೊಡ್ಡ ನಾಯಕರ ಅಪ್ಪಣೆಯನ್ನು ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿ ನಮಗೆ ನಿರ್ಮಾಣವಾಗಿದೆ. ನಾವು ಎಷ್ಟೇ ಶಾಂತಿಯಿಂದ, ಗೌರವದಿಂದ, ಪ್ರೀತಿಯಿಂದ ಕಾನೂನಿಗೆ ತಲೆಬಾಗಿ ನಾವು ಎಷ್ಟೇ ಮನವಿ ಮಾಡಿದ್ರು ಕೂಡ ಜಿಲ್ಲಾ ಆಡಳಿತ ತಮ್ಮ ಗುಲಾಮಗಿರಿಯನ್ನು ತೋರಿಸ್ತಕ್ಕಂಥದ್ದು ಅವರ ಸ್ಥಾನಕ್ಕೆ ಚ್ಯುತಿ ತರ್ತದೆ. ಅವರು ಆ ಅಧಿಕಾರ ಕೂಡ ದಾರಿ ತಪ್ಪಿಸ್ತಿದ್ರಿ ನೀವು, ನಮ್ಮೆಲ್ಲರೂ ಕೂಡ ಮೋಸ ಮಾಡ್ತಿದ್ರಿ ನೀವು. ನಾವು ಯಾರು ಕೂಡ ಭ್ರಷ್ಟರಲ್ಲ, ವಂಚನೆ ಮಾಡ್ತಕ್ಕಂಥವ್ರಲ್ಲ, ದೇಶನ ಒಡೆಯುವಂಥವ್ರಲ್ಲ, ಒಂದು ಧರ್ಮದ ಹೆಸರನ್ನು ಹೇಳ್ತಕ್ಕಂಥವ್ರಲ್ಲ. ಇಲ್ಲಿ ನಡೀತಕ್ಕಂಥ ಮಹಿಷಾ ದಸರಾವನ್ನು ಹೊರತುಪಡಿಸಿ ಇವತ್ತು ನಿಮ್ಮ ದಸರಾವನ್ನು ನೀವು 12ನೇ ತಾರೀಕಿಗೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ದನ್ನು ಕೂಡ ನಾನು ಎದುರು ನೋಡ್ತಾ ಇರ್ತೀನಿ ನಿಮ್ಮನ್ನ. ಬಂಧುಗಳೇ, ಈ 24ರ ದಸರಾ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕೆಟ್ಟ ಸಂದೇಶ ಹೋಗ್ಬೇಕು. ನನ್ನ ಸಂಸ್ಕೃತಿಗೆ ಅರ್ಚನೆ ಮಾಡಿದ್ರೆ ನಾನು ಈ ಸಾರಿ ದಸರಾವನ್ನ ಧಿಕ್ಕರಿಸ್ತೀವಿ ಮತ್ತು ದೇಶದ ಉದ್ದಕ್ಕೂ ಬರ್ತಕ್ಕಂಥವ್ರನ್ನ ತಡಿತೀವಿ ನಾವು. ಇವತ್ತಿಲ್ಲಿ ಗಲಭೆ ಆಗ್ತದೆ, ಪೊಲೀಸರಿಂದ ದೌರ್ಜನ್ಯ ಆಗ್ತದೆ, ಜಿಲ್ಲಾಡಳಿತದಿಂದ ದೌರ್ಜನ್ಯ ಆಗ್ತದೆ. ಹಾಗಾಗಿ ನೀವು ಯಾರು ಕೂಡ ಬರಬೇಡಿ, ಈ ವರ್ಷ ದಸರಾ ಆಗೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಡೋಣ. ನಿಮ್ಮ ನಿಮ್ಮ ಜಾಗದಲ್ಲಿ ಬರ್ತಕ್ಕಂಥ ಬಸ್ಸು, ಕಾರು, ಟ್ರೈನು ಇವೆಲ್ಲವನ್ನು ಕೂಡ ತಡಿಬೇಕು. ರಾಜ್ಯದ ಉದ್ದಗಲಕ್ಕೂ ಬರ್ತಗಳಿ ಡಿಸಿಷನ್ ತಗೊಳ್ಳೋದು ಏನಾಗ್ತದೆ ಆಗಲಿ. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತೀರಿ ನೀವು, ನಮ್ಮ ತಾಳ್ಮೆಯನ್ನ. ಅರೆ, ನಿಮ್ಮ ಅಪ್ಪನ ಮನೆ ಬರ್ತಾ ಇದೀವ, ನಿಮ್ಮನ್ನೇನಾದ್ರು ಕೂಡ ಆರಾಧಿಸಿ ಅಂತ ಕೇಳ್ತಾ ಇದೀವ, ನಿಮ್ಮನ್ನ ಗೌರವಿಸಿ ಅಂತ ಕೇಳ್ತಾ ಇದೀವ? ನಮ್ಮ ಅಭಿಮಾನ, ನಮ್ಮ ಪ್ರೀತಿ, ನಮ್ಮ ಗೌರವ, ನಮ್ಮ ಮೂಲ ಪುರುಷ ಮಹಿಷಾಸುರನನ್ನು ಗೌರವಿಸ್ತಾ ಇದೀವಿ, ಮಹಿಷ ರಾಕ್ಷಸರಲ್ಲ ಅಂತಕ್ಕಂಥದ್ದನ್ನ ಎಲ್ಲ ಇತಿಹಾಸ ಕೂಡ ಮಾತಾಡ್ತಾ ಇದ್ದಾರೆ ಇವತ್ತು ಕೂಡ. ನಿಮ್ಮ ದಸರಾದ ಪರ್ಯಾಯವಾಗಿ ನನಗೆ ನಿಲ್ಲಿಸ್ಬೇಕು, ಇಲ್ಲ ದಸರಾ ಮೆರವಣಿಗೆ ನಿಲ್ಲಿಸ್ಬೇಕು. ನನಗೆ ಅಶೋಕ ಚಕ್ರವರ್ತಿಯ ಮೆರವಣಿಗೆ, ಯಾಕಂದ್ರೆ ವಿಜಯದಶಮಿ ಅಂತ ಹೇಳಿದ್ರೆ ಅಶೋಕನ ವಿಜಯದಶಮಿ, ಯಾವುದೇ ಏಡಿಗಳ ವಿಜಯದಶಮಿ ಅಲ್ಲ.
ಅಂತಲೇ ಈ ಪುರಭವನದ ಆವರಣ ಕರ್ಕೊಂಡು ಬಂದು ಮಹಿಷ ಕೂರಿಸಿರೋದು. ಈ ಈ ಈ ಚರಿತ್ರೆಯನ್ನ ಈ ಭಾರತ ದೇಶದ ಇಂಡಿಯಾದ ಬುದ್ಧ ಧರ್ಮವನ್ನ 16 ಬಾರಿ ಅಂತ ನೀವು ಮಂತ್ರಗಳನ್ನ ಹೇಳ್ತಾರವರು, ಬರೆದಿದ್ದಾರೆ ಪುಸ್ತಕದಲ್ಲಿ. ಓಂ ಬುದ್ಧ ಸಂಘ ನಾಸಾಯ ನಮಃ 108 ಸರಿ ಹೇಳಿಸ್ತಾರೆ. ಎಷ್ಟು ಸರಿ? ದೇಶವನ್ನ ನಮ್ಮಿಂದ ಕಿತ್ಕೊಂಡ್ರಲ್ಲ ಅವ್ರಿಗೆ ಗೊತ್ತು ಇತಿಹಾಸ ಏನಂತ ಹೇಳಿ. ಯಾರವರು? ಯಾರು ಸಮಸ್ಯೆ ಆಗಿರೋದು ಏನು ಅಂದ್ರೆ, ಶಿವಸುಂದರ ದಾಸ್ ಅವರೇ, ನೀವು ಮೈಸೂರು ಹೋಯ್ತಾರೆ ಈಗಾಗಲೇ ಎಲ್ಲರೂ ಹಿಡ್ಕೊಂಡ್ಬಿಟ್ಟವ್ರು ಅವರು, ಎಲ್ಲವನ್ನೂ ಹಿಡ್ಕೊಂಡ್ಬಿಟ್ಟಿದ್ದಾರೆ ಅವರು. ನಮ್ಮ ಚಕ್ರನೇ ಸಿಗೋದಿಲ್ಲ ಎಲ್ಲವನ್ನು. ಅಂದ್ರೆ ಇಡೀ ಎಂತ ಹರಿಹರ ಬ್ರಹ್ಮಾದಿಗಳು ಒಟ್ಟಾಡ್ಸ್ಕೊಡಿತಿದ್ದಂತೆ ಮೈಸ. ಅವತ್ತು ಭಯ, ಇವತ್ತು ಮೈಸನ್ ಕಂಡ್ರೆ ಭಯ. ಹೊಸಿ ಪೊಲೀಸ್ ಹಾಕೋರ ನೋಡಿ, ಅಲ್ಲಷ್ಟು ಪೊಲೀಸು, ಅಲ್ಲಷ್ಟು ಪೊಲೀಸು, ಇಲ್ಲಷ್ಟು ಪೊಲೀಸ್.
ಬಹಳ ಧನ್ಯವಾದ ಹೇಳ್ತಾ ಭಗವಾನರ ಬಗ್ಗೆ ನಮ್ಮ.
ಪರಮ ಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ಪೂಜ್ಯ ಸ್ವಾಮೀಜಿ, ಅದರ ಹಿನ್ನೆಲೆ, ಐತಿಹಾಸಿಕ ಹಿನ್ನೆಲೆ, ಸಂಶೋಧನೆ ಎಲ್ಲವೂ ಆಗಿರುವಂಥದ್ದು ಬಹಳ ಮುಖ್ಯವಾದದ್ದು. ಈ ರೀತಿಯ ಚರ್ಚೆಯನ್ನು ಮಾಡುವಾಗ ವಯಸ್ಸಾಗ್ತಾ ಇದೆ ಅಲ್ವಾ? ಆಗ್ತಾ ಇದೆ ಇಲ್ವಾ? ಎಲ್ಲರಿಗೂ ವಯಸ್ಸಾಗ್ತಾ ಇದೆ ಅಲ್ವಾ? ಆಗ್ತಾ ಇದೆ. ಮಹೀಸ ಪಾಲಿ ಭಾಷೆನಲ್ಲಿ ಶಾಕ್ಷರ ಇಲ್ಲ, ಸ ಮಹೀಸ ಅನ್ನುವಂಥದ್ದು ಈ ಕಾಲಘಟ್ಟದಿಂದ 2500 ವರ್ಷಗಳ ಹಿಂದೆ ಭಗವಾನ್ ಬುದ್ಧರಿದ್ರು. ಅವ್ರಿಗಿಂತ ಹಿಂದೆ ತ್ರಿಪಿಟಕ ಗ್ರಂಥಗಳಲ್ಲಿ ಬಂದಿರುವಂಥದ್ದು, ಅವ್ರಿಗಿಂತ ಹಿಂದೆ 18,000 ವರ್ಷಗಳ ಹಿಂದೆ ದಾಖಲೆ ಇದೆ. ನಾನು ಯಾವುದನ್ನೇ ಮಾತನಾಡ್ತಾ ಇರೋದು ಕಪೋಕಲ್ಪಿತವಲ್ಲ. ಆಕಾರ ಗ್ರಂಥಗಳು, ಶಿಲಾಶಾಸನಗಳು ಇವೆಲ್ಲವನ್ನು ಅಧ್ಯಯನ ಮಾಡಿ ಹೇಳ್ತಾ ಇರುವಂಥದ್ದು. ಮಹಿಷ 18,000 ವರ್ಷಗಳ ಹಿಂದೆಯಿಂದ ಶುರುವಾಗಿದೆ. ಆ ಮಹಿಷನ ಸ್ವತಃ ಮಹಿಷ ಅನ್ನುವ ಹೆಸರಿನಲ್ಲಿ.
ಪ್ರವಾಸಿಗರು ಬಂದಿದ್ದರು, ಬರ್ತಾರೆ ಪ್ರತಿ ಭಾನುವಾರ ಶನಿವಾರ ರಜಾ ದಿನ ಚಾಮುಂಡಿ ನೋಡೋದಕ್ಕೆ. ಅವ್ರಿಗೆಲ್ಲ ಬೆಟ್ಟ ಹತ್ತಬೇಡ ಅಂದೆ ನೀನು, ಅವ್ರಿಗೆ ಎಷ್ಟು ಬೇಜಾರಾಗಿದೆ. ಯಾತಕ್ಕೆ ಇವಳು ಬೇಡ ಅಂದ್ವು? ನಮ್ಮ ಕಾರಣದಿಂದ ಹೆದರ್ಕೊಂಡು ಅವ್ರ್ಯಾವರೋ ಅಯೋಗ್ಯನ ಮಾತು ಕೇಳಿಕೊಂಡು ಆ ನೊಂದಂಥ ವಿಶ್ಲೇಷಣೆ ಮಾಡುವುದು ಬೇಡ. ಇವರು ಯಾರೂ ಅಲ್ಲ. ಕೊನೆ ಮಾತು ಹೇಳ್ತೀನಿ, ಸ್ವಾಮೀಜಿಗಳು ಭಂತೇಜಿ ಶಿವಸುಂದರ್ ಎಲ್ಲ ಹೇಳಿದ್ರು, ಜೀವಂತ ವ್ಯಕ್ತಿ ಮಹಿಷಾಸುರ, ಜೀವಂತ ವ್ಯಕ್ತಿ ನನಗೆ ನಿಮಗೆ. ಚಾಮುಂಡಿ ಯಾರು? ಜೀವಂತ ವ್ಯಕ್ತಿ. ಕತೆ ಓದ್ಬಿಟ್ರೆ ಸಿದ್ದಯ್ಯ ಸ್ವಾಮಿ ಪುಸ್ತಕ ಬರೆದವ್ರೆ, ನಾವು ಸೂಸೈಡ್ ಮಾಡ್ಕೋಬೇಕಾಗತ್ತೆ ದೇವ್ರಿಗೆ ಪುರಾಣ ಓದಿದ್ರೆ, ಇಂಥ ಹಲ್ಕಗಳವರು ಅಂತ.
ಹಲ್ಕ ತಪ್ಪು ಮಾತು ಇಷ್ಟಕ್ಕೆ.
ಬಗ್ಗೆ ನಮ್ಮ ಜನರಿಗೆ ಯಾರಿಗೂ ಹಸಿವಿಲ್ಲ. ಆದ್ದರಿಂದ ಇವರು ಗುಲಾಮರಾಗಿದ್ದಾರೆ. ಇದು ನನ್ನ ಮಾತಲ್ಲ, ಇದು ಮಾತನಾಡೋರು ಭಾಳ ಜನ ಮನುಸ್ಮೃತಿಯನ್ನು ಹೇಳಿದ್ರು. ಮನುಸ್ಮೃತಿ ಆಗಾಗ ಮಾತಾಡ್ತಾ ಇರ್ತಾರೆ ಎಲ್ಲರೂ, ರಾಜಕಾರಣಿಗಳು ಮಾತಾಡ್ತಾರೆ, ಕಾರ್ಯಕ್ರಮಗಳೆಲ್ಲ ಮಾತಾಡ್ತಾರೆ. ನಿಮ್ಮಲ್ಲಿ ಯಾರಾದರೂ ಮನುಸ್ಮೃತಿ ಓದಿದ್ದೀರಾ? ಕೈ ಎತ್ತಿ. ಒಬ್ಬರು ಇಬ್ಬರು ಕೈ ಎತ್ತಿದ್ದಾರೆ. ಮನುಸ್ಮೃತಿ ಕ್ರಿಸ್ತ ಪೂರ್ವಕ್ಕೆ ಬಂದ ಒಂದು ಗುಲಾಮ ಅಂದ. ಯಾರೋ ಮನುಸ್ಮೃತಿಲಿ ದಾಸ್ಯಂ ಶೂದ್ರಂ ದ್ವಿಜನ್ಮ ನಾಮಂದ. ಯಾರೋ ಏನೂ ಇಲ್ಲ. ಬುದ್ಧ ಅವ್ರನ್ನ ನೀವು ಚೆನ್ನಾಗಿ ನಂಬಿ, ಬುದ್ಧ ಗುರುಗಳು ಹೇಳಿದ ಉಪದೇಶಗಳನ್ನೆಲ್ಲ ಸರಿ, ಆದರೆ ಇನ್ನೂ ಅವ್ರಿಗೆ ಜ್ಞಾನೋದಯ ಆಗಿಲ್ಲ ಅಂತ. ಹಾಗೆ ಬುದ್ಧ ಅವರು ಇವ್ರು ನೋಡ್ತಾ 300 ಜನ 800, 200 ಜನ 1000, 1003 ಜನ ಸುಮಾರು 15-20 ದಿವಸದಲ್ಲಿ.
ಇರ್ಬೇಕು, ಎಲ್ಲೂ ಹೋಗ್ಬೇಡಿ ದಯವಿಟ್ಟು.
ಊಟ ಮಾಡಿ ಇಲ್ಲಿಗೆ ಬರಬೇಕು. ಎಲ್ಲರೂ ಕೂಡ ದಯಮಾಡಿ ಬೆಟ್ಟಕ್ಕೆ ಬರ್ಬೇಕು ಅಂತಕ್ಕಂಥದ್ದು ಈ ಸಂದರ್ಭ ಹೇಳ್ತೀನಿ. ಪಾದಯಾತ್ರೆ ಮಾಡೋಣ. ದಯಮಾಡಿ ಎಲ್ಲರೂ ಕೂಡ ಊಟ ಮಾಡಿ ಇದೇ ಸ್ಟೇಜ್ಗೆ ಬನ್ನಿ.
ಹೋಗಿ ಪುಷ್ಪಾರ್ಚನೆ ಮಾಡಿ ಬರ್ತೀನಿ. ತಾವು ಯಾರು ಕೂಡ ಅನುಮಾನ ಮಾಡಬಾರ್ದು.
ಮೂರ್ಖ ಅವ್ರಿಗೆ ಪಾಠ ಕಲಿಸ್ತಾರೆ, ನೇರವಾಗಿ ಹೇಳಿದ್ರೆ ಕಷ್ಟ. ದುರರ್ಥ ಅಂದ್ರೇನು? ಅವ್ರಿಗೆ ಯಾರು ಪಾಠ ಕಲಿಸ್ಬೇಕು ತಿಳುವಳಿಕೆ ಕೊಟ್ಟು ಅವರಲ್ಲೇ ಒಬ್ಬ.